Inspector Thimmegowda ಸಾವಿನ ಸುತ್ತ ಅನುಮಾನದ ಹುತ್ತ ಬೆಳೆದಿದೆ. ಇನ್ಸ್ಪೆಕ್ಟರ್ ತಿಮ್ಮೇಗೌಡ ಸಾವಿನ ಸುತ್ತ ಅನುಮಾನದ ಹುತ್ತ. ಇನ್ಸ್ಪೆಕ್ಟರ್ ತಿಮ್ಮೇಗೌಡರ ಸಾವಿಗೆ ಅಸಲಿ ಕಾರಣ ಏನು ಹಾಗಿದ್ರೆ? ತಿಮ್ಮೇಗೌಡ ಆತ್ಮಹತ್ಯೆಗೆ ಕಾರಣವಾಯ್ತಾ ಆ ಒಂದು ಪ್ರಕರಣ ಅನ್ನೋ ಪ್ರಶ್ನೆ. ಲೈಂಗಿಕ ಕಿರುಕುಳ ಪ್ರಕರಣ ಕೈಗೆತ್ತಿಕೊಂಡಿದ್ದ ತಿಮ್ಮೇಗೌಡ ಲೈಂಗಿಕ ಕಿರುಕುಳ ಪ್ರಕರಣದ ತನಿಖಾಧಿಕಾರಿಯಾಗಿದ್ರು. ಕೇಸನ್ನ ತನಿಖೆಗೆ ವಹಿಸಿಕೊಳ್ಳಲು ತಿಮ್ಮೇಗೌಡರಿಗೆ ಇಷ್ಟ ಇರಲಿಲ್ಲ. ಹೀಗಿದ್ರೂ ಕೂಡ ತನಿಖೆ ನಡೆಸುವಂತೆ ತಿಮ್ಮೇಗೌಡರಿಗೆ ಸೂಚನೆಯನ್ನ ಕೊಡಲಾಗಿತ್ತು. ಎರಡು ಪ್ರಭಾವಿ ಕುಟುಂಬದ ಕೇಸ್ನಲ್ಲಿ ತಿಮ್ಮೇಗೌಡ ತನಿಖಾಧಿಕಾರಿ. ಕೇಸನ್ನ ಕೈಗೆತ್ತಿಕೊಳ್ತಾ ಇದ್ದಂತೆ ತಿಮ್ಮೇಗೌಡರಿಗೆ ಪ್ರಭಾವಿಗಳಿಂದ ಕರೆ ಬರುತ್ತೆ. ದೊಡ್ಡ ದೊಡ್ಡ ಪ್ರಭಾವಿಗಳು ತಿಮ್ಮೇಗೌಡರಿಗೆ ಬೆದರಿಕೆಯನ್ನ ಹಾಕ್ತಾರೆ. ಹಿರಿಯ ಅಧಿಕಾರಿಗಳಿಂದಲೂ ಕೂಡ ಒತ್ತಡ ಹೇರಿಕೆ ಆಗಿದೆ ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಈ ಎಲ್ಲಾ ಕಾರಣಗಳಿಂದಾಗಿ ಬೇಸತ್ತು ಆತ್ಮಹತ್ಯೆಯನ್ನ ಪಿಎಸ್ಐ ತಿಮ್ಮೇಗೌಡರು ಮಾಡಿಕೊಂಡಿರುವಂತಹ ಶಂಕೆ ಇದೀಗ ವ್ಯಕ್ತವಾಗಿದೆ. ಲೈಂಗಿಕ ಪ್ರಕರಣವೊಂದರ ತನಿಖಾಧಿಕಾರಿಯಾಗಿದ್ರು. ಆ ಪ್ರಕರಣದ ತನಿಖೆಯನ್ನು ಕೂಡ ಕೈಗೆತ್ತಿಕೊಂಡಿದ್ರು. ಯಾವಾಗ ತನಿಖೆಯನ್ನ ಶುರು ಮಾಡಿದ್ರು ನಂತರದಲ್ಲಿ ಇವರಿಗೆ ಸಾಕಷ್ಟು ಫೋನ್ ಕರೆಗಳು ಬರೋದಕ್ಕೆ ಶುರುವಾಗುತ್ತೆ. ಒತ್ತಡವನ್ನ ಹಾಕ್ತಾರೆ. ಎಲ್ಲರೂ ಕೂಡ ದೊಡ್ಡ ದೊಡ್ಡವರು, ಪ್ರಭಾವಿಗಳು ಅನ್ನೋದ್ರ ಬಗ್ಗೆನೇ ಮಾಹಿತಿ ಇದೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರಾಜಪ್ಪ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ಪ್ರಭಾವಿಗಳಿಂದ ಕರೆ ಬರ್ತಾ ಇತ್ತು, ಬೆದರಿಕೆ ಬರ್ತಾ ಇತ್ತು, ನಿರಂತರವಾಗಿ ಒತ್ತಡ ಹೇರಲಾಗ್ತಾ ಇತ್ತು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಅದೇ ಒಂದು ಕಾರಣದಿಂದ ಬೇಸತ್ತು ತಿಮ್ಮೇಗೌಡರು ಆತ್ಮಹತ್ಯೆಗೆ ಶರಣಾದ್ರ ಏನಂತ ಹೇಳಿ ಅನುಮಾನಗಳು ವ್ಯಕ್ತವಾಗ್ತಿರೋದು.
ಮಧುಶ್ರೀ, ಏನು ಸಿಸಿಬಿ ಆರ್ಥಿಕ ಅಪರಾಧ ವಿಭಾಗದ ಇನ್ಸ್ಪೆಕ್ಟರ್ ತಿಮ್ಮೇಗೌಡ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಚರ್ಚೆಗಳು ಕೂಡ ನಡೀತಾ ಇರುವಂಥದ್ದು. ಅವರ ವೈಯಕ್ತಿಕ ಜೀವನದಲ್ಲಿ ನಡೆದಿರುವಂತಹ ಒಂದಿಷ್ಟು ಘಟನೆಗಳು ಕಾರಣ, ಅದರ ಜೊತೆಗೆ ಸಿಸಿಬಿಗೆ ವರ್ಗಾವಣೆ ಆದ ನಂತರದಲ್ಲಿ ಒಂದು ಹೈ ಪ್ರೊಫೈಲ್ ಕೇಸನ್ನು ಅವರು ತನಿಖಾಧಿಕಾರಿಯಾಗಿದ್ದರು. ಆ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಏನಾದರೂ ಒತ್ತಡಗಳು ಇದೆಯಾ ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಚರ್ಚೆಗಳು ಈಗ ಭುಗಿಲೇಳ್ತಾ ಇರುವಂಥದ್ದು. ಅಂದರೆ ಅವರ ಒಂದು ಹಿನ್ನೆಲೆಯನ್ನು ಗಮನಿಸ್ತಾ ಹೋಗೋದೇ ಆದರೆ, ಏನು ತಿಮ್ಮೇಗೌಡರು ಹಾಸನದಲ್ಲಿ ಇದ್ದಂಥ ಸಂದರ್ಭದಲ್ಲಿ 2004ರಲ್ಲಿ ಅವರ ಮೇಲೆ ಒಂದು ಅತ್ಯಾಚಾರ ಪ್ರಕರಣ ಕೂಡ ದಾಖಲಾಗುತ್ತೆ. ಅದಾದ ನಂತರದಲ್ಲಿ DNA test ಮಾಡಿದಂಥ ಸಂದರ್ಭದಲ್ಲಿ ಇವರದೇ ಮಗು ಅನ್ನುವಂಥ ನಿಟ್ಟಿನಲ್ಲಿ ಕೂಡ ಮ್ಯಾಚ್ ಆಗುತ್ತೆ. ಆ ಒಂದು ಕೇಸ್ ಕೂಡ ಸದ್ಯಕ್ಕೆ ಕೋರ್ಟಲ್ಲಿ ಬಂದಿರುವಂಥದ್ದು. ಹಾಗಾಗಿ ಇದೇ ಆಗಸ್ಟ್ 31ರಂದು ಅದರ ವಿಚಾರಣೆ ಕೂಡ ಇದೆ. ಇದು ಒಂದು ಕಡೆ ಆದರೆ ಸಿಸಿಬಿನಲ್ಲಿ ಇತ್ತೀಚೆಗೆ ಒಂದು ಎರಡು ಕುಟುಂಬಗಳ ಒಂದು ಹೈ ಪ್ರೊಫೈಲ್ ಕೇಸ್ಗಳು ಕೂಡ ಬಂದಿತ್ತು. ಅದು ಕೂಡ ಲೈಂಗಿಕ ದೌರ್ಜನ್ಯಕ್ಕೆ ಸಂಬಂಧಪಟ್ಟಂತಹ ಕೇಸ್ ಆಗಿರುತ್ತೆ. ಈ ಒಂದು ಕೇಸ್ನಲ್ಲಿ ಪೊಲೀಸ್ ಇಲಾಖೆಯಿಂದ ಯಾವುದೇ ರೀತಿಯಲ್ಲೂ ಕೂಡ ಒತ್ತಡ ಬರೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಕೂಲಂಕುಷವಾಗಿ ಯಾರು ಅಪರಾಧಿಗಳಿದ್ದಾರೆ ಅವರನ್ನ ಈಗಾಗಲೇ ಬಂಧನ ಮಾಡಿ ಜೈಲಿಗೂ ಕೂಡ ಕಳಿಸಿರುವಂಥದ್ದು. ಆ ಒಂದು ಹಿನ್ನೆಲೆಯಲ್ಲಿ ಹಾಗಾದ್ರೆ ಒತ್ತಡ ಬಂದಿದ್ದೇ ಆದ್ರೆ ಯಾರ ಕಡೆಯಿಂದ ಒತ್ತಡ ಬಂತು ಅನ್ನುವಂಥ ಪ್ರಶ್ನೆ ಈಗ ಸಹಜವಾಗಿ ಮೂಡ್ತಾ ಇರುವಂಥದ್ದು. ಯಾಕಂತಂದ್ರೆ CCB ಇತ್ತೀಚೆಗೆ ಒಂದು ಹೈ ಪ್ರೊಫೈಲ್ ಕೇಸ್ಗೆ ಸಂಬಂಧಪಟ್ಟಂತೆ ಇಬ್ಬರನ್ನ ಬಂಧನ ಮಾಡಿದ್ರು. ಒಬ್ರು ಅಡ್ವೊಕೇಟ್ ಇದ್ದಾರೆ, ಮತ್ತವರು ಅವರ ಜೊತೆ ಇದ್ದಂಥವ್ರು. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಪ್ರಭಾವಿಗಳ ಏನಾದರೂ ಕೈವಾಡ ಇತ್ತ ಅನ್ನುವಂಥ ನಿಟ್ಟಿನಲ್ಲೂ ಸಾಕಷ್ಟು ಶಂಕೆ ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಅವರ ಕುಟುಂಬಸ್ಥರು ಕೂಡ ಇದೇ ಮಾತನ್ನ ಕೂಡ ಹೇಳ್ತಾ ಇರುವಂಥದ್ದು. ಅಂದ್ರೆ ಇತ್ತೀಚೆಗೆ ಕೈಗೆತ್ಕೊಂಡಂತಹ ಒಂದು ಕೇಸ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಒತ್ತಡ ಇತ್ತು ಅನ್ನುವಂಥ ಮಾತನ್ನು ಕೂಡ ಹೇಳ್ತಾ ಇರುವಂಥದ್ದು. ಹಾಗಾದ್ರೆ ಯಾವ ರೀತಿಯಾಗಿ ಒತ್ತಡ, ಅವರ ಒಂದು ವೈಯಕ್ತಿಕ ವಿಚಾರಕ್ಕೆ ಆತ್ಮಹತ್ಯೆ ಮಾಡಿಕೊಂಡ್ರು, ಅದ್ರ ಜೊತೆಗೆ ಈ ಒಂದು ಕೇಸ್ಗೆ ಸಂಬಂಧಪಟ್ಟಂತ ಒತ್ತಡಕ್ಕೆ ಏನಾದ್ರು ಬೇಸತ್ತಿದ್ರ ಅನ್ನುವಂಥ ನಿಟ್ಟಿನಲ್ಲಿ ಕೂಡ ತನಿಖೆ ಆಗಬೇಕಾಗಿದೆ.
ಓಕೆ,
ಮಧುಶ್ರೀ.
ಧನ್ಯವಾದ ರಾಜಪ್ಪ ತಮ್ಮ ಮಾಹಿತಿಗಾಗಿ.